ಎತ್ತುಗಳದಿಂದ ಮಾಡ್ರೂ ಅದ ಹಾಡೈತಿ, ಟ್ರಾಕ್ಟರ್ದಿಂದ ಮಾಡ್ರೂ ಅದ ಹಾಡೈತ್ರಿ. ಯಾಕೆ ಹೇಳ್ರಿ? ಮೂಲಿ ಒಳಗೆ ಹತ್ತುದಿಲ್ರಿ, ದಂಡಿ ಒಳಗೆ ಸರಿಯಾಗಿ ಹತ್ತುದಿಲ್ಲ. ಏನ ನಮ್ಮ ಇಳುವರಿ ಬರ್ಬೇಕಾದ್ರೆ ನಡುವ ಬರ್ಬೇಕ್ರಿ. ಈ ರಾಜ್ಕುಮಾರ್ ಬೀಜ ಬೀಜ ಅಂತ ಹೇಳತ್ತನ್ರಿ, ಇದೇನ ಅಡ್ವರ್ಟೈಸ್ ಮಾಡತ್ತಿಲ್ಲ, ಏನು ಅವ್ರು ನನ್ನ ಪಾವನೇರಲ್ಲ, ಏನು ನಮ್ಮ ಅಣ್ತಂಬ್ರಲ್ಲ. ನನ್ನ ಪ್ರಿಯ ರೈತ ಬಾಂಧವರೇ, ನಮ್ಮ ರೈತ ಬಾಂಧವರು ಒಬ್ಬೊಬ್ಬರ ಒಂದೊಂದು ಕಮೆಂಟ್ ಮಾಡ್ತಾರೆ ನನಗೆ, ಸರ್ ಅವ್ರು ಅಷ್ಟು ಬೆಳೆದಾರು, ಇವ್ರು ಇಷ್ಟು ಬೆಳೆದಾರು. ಸರ್ ಅವ್ರು ಅಷ್ಟು ಬೆಳೆದ್ರು, ಇವ್ರು ಇಷ್ಟು ಬೆಳೆದ್ರು, ನೀವು ಎಷ್ಟು ಬೆಳೆದ್ರಿ? Wali Village Life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ರೀ ಸೂಪರ್ ಐತ್ರಿ, ಇಂಟ್ರೆಸ್ಟೆಡ್ ವಿಡಿಯೋ ಐತಿ. ಯಾಕಂದ್ರೆ ನಮ್ಮ ನವ ರೈತರಿಗೆ, ನಮ್ಮ ಹೊಸದಾಗಿ ಕಲಿಯುವಂಥ ರೈತರಿಗೆ ಬಿಟ್ಟು ಕೊಟ್ಟ ವಿಷಯ ಐತ್ರಿ. ಇದ ಫಸ್ಟ್ ಕ್ಲಾಸ್ ತೋರಿಸ್ತೇನ್ರಿ ಮೆಕ್ಕೆಜೋಳ ಹೆಂಗೆ ಬಿತ್ತನೆ ಮಾಡಬೇಕು. ಆಲ್ರೆಡಿ ಬಿತ್ತನೆ ಮಾಡೋ ರಗಡಿ ವಿಡಿಯೋದವ್ರು ನಾನು, ಆದರೆ ಇದು ಸ್ವಲ್ಪ ಸಪ್ರೇಟ್ ಐತ್ರಿ. ಈ ಥರ ಬಿತ್ತನೆ ಹೆಂಗೆ ಮಾಡಬೇಕು, ಹೆಂಗೆ ಕಾಳು ಹಾಕಬೇಕು, ಹೆಂಗೆ ನೀರು ಹಾಸಬೇಕು, ನೀರು ಹಾಸುವತ್ನಾಗ ಹೆಂಗೆ ಒಡ್ಕೋಬೇಕು, ಇಳಿಜಾರಿದ್ರೆ ಹೆಂಗೆ ನೀರು ಹಾಸ್ಬೇಕು ಅನ್ನೋದು ಎಲ್ಲ ಈ ಥರ ಹೇಳ್ಕೊಡ್ತೇನೆ ರೀ. ಈ ವಿಡಿಯೋ ಜರ ನೋಡ್ರೆ ಎಲ್ಲ ನೀವು ಕಲ್ಕೋಬಹುದ್ರಿ. ನಾ ಹೆಂಗೆ ಮಾಡ್ತೇನೆ ಹಂಗೆ ಸ್ವಲ್ಪ ಇಲ್ಲ ಸ್ವಲ್ಪ ಐಡಿಯಾ ಬರ್ಬೋದು. ಶುರು ಮಾಡ್ತೇನೆ ಬರ್ರಿ. ನಾವು ಬಿತ್ತನೆ ಮಾಡುವಾಗ ರೀ ಹೊಲ ಫಸ್ಟ್ ಕ್ಲಾಸ್ ಉಳುಮೆ ಮಾಡ್ಕೊಂಡಿರ್ಬೇಕು. 2 ಫೂಟ್ ಸಾಲು ಬಿಟ್ಟಿರ್ಬೇಕ್ರಿ. ಚೆನ್ನಾಗಿ 2 ಫೂಟ್ ಸಾಲು ಬಿಟ್ಕೋಬೇಕು. ಆ ಸಾಲಿನಾಗ 20 20 0 13 ಹಾಕ್ಬೇಕ್ರಿ. 20 20 0 13 ಹಾಕ್ರಿ, ಇಲ್ಲ 10 26 ಹಾಕ್ರಿ, ಅದು ನಿಮಗೆ ಬಿಟ್ಟು ಕೊಟ್ಟ ವಿಷಯ. 20 20 0 13 ನಾ ಹಾಕೇನ್ರಿ. ಇದನ್ನ ಹಾಕೊಂಡ ಇತರ ಜೋಡಿ 10 ಕಿಲೋ ಸಲ್ಫರ್ ಮಿಕ್ಸ್ ಮಾಡ್ಬೇಕ್ರಿ. 10 ಕಿಲೋ ಸಲ್ಫರ್ ಮಿಕ್ಸ್ ಮಾಡಿಕೇಶಿಂದ ಇದನ್ನ ನಾವು ಹಾಕೊಂಡ ಸರಿಯಾಗಿ ಕಾಳು ಬಿತ್ತನೆ ಮಾಡ್ಬೇಕ್ರಿ. ಕಾಳು ಜರ ಚೆನ್ನಾಗಿ ನಾವು ಬಿತ್ತನೆ ಮಾಡಿದ್ವಿ ಅಂದ್ರ ಎಲ್ಲ ಕ್ಲಿಯರಾಗಿ ಗೊಂಜಾಳ ಬರ್ತೈತ್ರಿ. ಗೊಂಜಾಳ ಬಿತ್ತನೆ ಮಾಡುವಾಗ ಕಾಳು ಹಾಕುದ ನಾವು ಸರಿಯಾಗಿ ನೋಡ್ಬೇಕ್ರಿ. ಒಂದು ಚೋಟಿ ಇಲ್ಲ ಒಂದು ಗೇಣ ಕರೆಕ್ಟಾಗಿ ಕಾಳು ಬೀಳ್ಬೇಕ್ರಿ. ಅಚಾನಕ್ ಹಾಕುವಿದ್ನಾಗ ಹಿಂದ ಮುಂದೆ ಆಗ್ತತ್ರಿ. ಹೆಣ್ಮಕ್ಳು ಹಾಕ್ತಿರ್ತಾರು, ನಾವು ಹಾಕ್ತಿರ್ತೀವು, ಭಾಳ ತೊಡೆ ಚುಕುಮಕಿ ಆಗ್ತತ್ರಿ. ಆದ್ರ ಕಮ್ಸೆ ಕಮ್ ಒಂದು ಗೇಣ ಇಲ್ಲ ಒಂದು ಚೋಟಿ ಕಾಳು ಬಿದ್ದಿರ್ಬೇಕ್ರಿ. ಫಸ್ಟ್ ಕ್ಲಾಸ್ ಅದನ್ನ ಮುಚ್ಕೊಂಡ ನಾವು ಸಾಲು ಕೊರ್ಕೊಂಡ ಫಸ್ಟ್ ಕ್ಲಾಸ್ ನೀರು ಹಾಸ್ಬೇಕ್ರಿ. ಆಯ್ತ್ರಿ ವೀಕ್ಷಕರೇ, ಇದು ನೀರು ಹಾಸುವಾಗ ಇಂಪಾರ್ಟೆಂಟ್ ಮಾತು ಹೇಳ್ತೀನಿ ರೀ ನಾನು. ನಮ್ಮ ಹೊಲಾನ ಎಲ್ಲಾನು ಸಮತಲ ಇರುದಿಲ್ಲ. ಸಮತಲ ಅಂದ್ರೆ ಒಂದ ಲೆವೆಲ್ ಆಗಿರುದಿಲ್ಲ. ಆವಾಗ ನೀರು ಜೋರಾಗಿ ಬರ್ತತ್ರಿ. ಯಾವ್ದ ಸ್ವಲ್ಪ ಇಳಿಜಾರಿತ್ತಂದ್ರೆ ಅದು ಜೋರು ಬರುವುದನ್ನ ಅದಕ್ಕೆ ಏನು ಮಾಡಬೇಕು? ಪಕ್ಕ ನಾವು ಯಾವಾಗಾರ ಸ್ವಲ್ಪ ಮಣ್ಣು ತೆಗೆದು ಹಾಕಿ ಏನಾರ ಮಾಡಿ ಸ್ವಲ್ಪ ಲೆವೆಲಿಂಗ್ ಮಾಡ್ಕೊಂಡಿರ್ಬೇಕ್ರಿ. ನಾವು ಲೆವೆಲಿಂಗ್ ಮಿಷನ್ ಹಚ್ಚಿದ್ವಿ ಅಂದ್ರೆ ಇದ್ದ ಮಣ್ಣೆಲ್ಲ ಚೊಕ್ಕ ಒಂದು ಕಡೆ ಹೋಗ್ತತಿ, ಬಡುವಾದ ಜಮೀನ ಅಲ್ಲೇ ಉಳಿದೈತಿ, ಹೆಚ್ಚ ಕಮ್ಮ ಆಗ್ತೈತ್ರಿ. ಅದಕ್ಕೆ ನಾವು ಯಾವಾಗ ಇದನ್ನ ಮಾಡಿದ್ರೆ ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡ್ಕೋತ ಬರ್ಬೇಕ್ರಿ. ಮತ್ತು ಇನ್ನೊಂದ್ರಿ, ನಾವು ನೀರು ಹಾಸು ಹೊತ್ನ್ಯಾಗ ಅಚಾನಕ್ ಟರ್ನಿಂಗ್ ಐತಿ, ನೀರು ಕ್ರಾಸ್ ಆಗಾಗತೈತಿ, ಅಲ್ಲಿ ಮಣ್ಣು ಕೊರಿತೈತ್ರಿ. ಮಣ್ಣು ಕೊರಿತಂದ್ರೆ ಏನು ಮಾಡಬೇಕು? ನಾವು ಅಲ್ಲಿ ಇಲ್ಲಿದ್ದದ ಇಲ್ಲ ಕಬ್ಬಿನ ರೌಂದೇ ಆಗಲಿ, ಇಲ್ಲ ಯಾವ್ದಾರ ಏನೋ ಒಂದು ಇದ್ರೂ ಸಹಿತ ಅದನ್ನೊಂದು ಪೆಂಡಿ ಕಟ್ಕೊಂಡ ಅದಕ್ಕೆ ಜರ ನಾವು ಇಟ್ಟಂಗಾದ್ರೆ ಮಣ್ಣ ಒಡೆದು ಹೋಗುದಿಲ್ರಿ, ಕೊರಿದುಲ್ಲ, ಸರಿಯಾಗಿ ನೀರು ನಮಗೆ ಬಂದು ಹಾಯ್ತೈತ್ರಿ. ಇದೊಂದಾತ್ರಿ ವೀಕ್ಷಕರೇ. ಇನ್ನೊಂದು ಹೇಳ್ತೇನ್ರಿ ನಿಮಗೆ, ನೀರು ಹಾಸು ಹೊತ್ನ್ಯಾಗ ನಮ್ಮ ಸನಿಕ್ ಎಷ್ಟೈತ್ಲ ಅಷ್ಟ ಬಾಯಿಗಟ್ಟಿ ಹೊಡ್ಕೋಬೇಕ್ರಿ. ನಾವು ಅತಿ ಬಾತ ನಾವು ಸಿಕ್ಕಾಪಟ್ಟಿ ಬಾಯಿಗಟ್ಟು ಹೊಡ್ಕೊಂದಿವಿ ಅಂದ್ರೆ ನೀರು ಹಾಸುವಲ್ಲಿ ಇನ್ನೊಂದು ಸಲ ನೀರು ಹಾಸುವಾಗ ಭಾಳ ತ್ರಾಸ ಆಗ್ತತ್ರಿ. ಇದನ್ನೆಲ್ಲ ನೋಡ್ಕೊಂಡು ನಾವು ಮಾಡ್ಬೇಕಾಗತ್ತತ್ರಿ. ಈಗ ನಾವು ನೀರು ಹಾಸಿದ ಕೂಡ 24 ತಾಸಿನ್ಯಾಗ ನಾವು ಕಸದ ಔಷಧಿ ಬಡ್ಕೋಬಹುದ್ರಿ. ಅಚಾನಕ್ ನಮಗ ಒಂದ ದಿವ್ಸನ ನೀರು ಮುಗಿಲಿಲ್ಲ, 2-3 ದಿವಸ ಆಗ್ತೈತಿ ಅಂದ್ರೆ ಕಸದ ಔಷಧಿ ಬಡಿದ ಬೇಡ ರೀ. 21 ದಿವಸ ಮ್ಯಾಲ ಇಲ್ಲ ಒಂದು ತಿಂಗಳ ಮ್ಯಾಲ ಕಮ್ಸೆ ಕಮ್ಮ ಇಷ್ಟು ಒಂದು ಚೋಟಿ ಗೊಂಜಾಳ ನಾಟಿ ಬಂದ ಬಳಿಕ ನಾವು ಕಸದ ಔಷಧ ಇಲ್ಲ ಅಟ್ರಾಜನ ಹೊಡಿಬಹುದು, ಇಲ್ಲ ನಾವು ಲಾಡಿಸ್ ಹೊಡಿಬಹುದು, ಇಲ್ಲ ಟಿಂಜರ್ ಹೊಡಿಬಹುದು. ನಿಮಗೆ ಯಾವ್ದು ಮನಸ್ಸಿಗೆ ಬರ್ತೈತ್ರಲ್ಲ ಅದನ್ನು ಕೇಳ್ಕೊಂಡು ನೀವು ಅದನ್ನು ಟಿಂಜರ್ ಹೊಡಿಬಹುದು ರೀ. ಹೊಡೆದನಂದ್ರೆ ಒಂದ್ಸಲ ಕ್ಲಿಯರ್ ಆಗ್ತೈತ್ರಿ. ಆದ್ರೆ ಇನ್ನೊಂದು ವಿಷಯ ರೈತ ಬಾಂಧವ್ರು ನಾ ಹೇಳೋದು ಏನಂದ್ರೆ, ಟಿಂಜರ್ ಹೊಡ್ರಿ, ನೀವು ಲಾಡಿಸ ಹೊಡ್ರಿ, ನೀವು ಅಟ್ರಾಜನ ಹೊಡ್ರಿ ಅಂತ ನಾ ಹೇಳೋದಿಲ್ರಿ. ನೀವು ಕಸ ತೆಗ್ಸ್ಕೋರಿ, ನಮ್ಮ ಹೊಲ ಚಂದಂಗಿರ್ತೈತ್ರಿ. ಅಚಾನಕ್ ವರ್ಷದಾಗ ಒಂದು ಸಲ ಅಚಾನಕ್ ನಾವು ಕಸದ ಔಷಧ ಹೊಡಿಬೋದ್ರಿ. ಇಲ್ಲಂದ್ರೆ ನೀವು ಕಸ ತೆಗ್ಸ್ಕೊಂಡ್ ಚಂದಂಗಿ ಮಾಡ್ರೆ ಒಳ್ಳೇದ್ರಿ. ಇದಕ್ಕೆ ಯಾವ್ದನ ಗೊಂಜಾಳ ಹಾಕಿದನ್ರಿ, ನಾ ಯಾವ್ದು ತರ ಮೆಕ್ಕೆಜೋಳ ಹಾಕಿದನ, ಆದ ರಾಜ್ಕುಮಾರ್ ಅಂತ ಹಾಕೇನ್ರಿ. ನಾ ರಾಜ್ಕುಮಾರ್ ಯಾಕೆ ಹಾಕೇನ್ರಿ? ರಾಜ್ಕುಮಾರ ಏನ ಬೀಜದವ್ರಲ್ಲ, ಇವು 3.5 ತಿಂಗಳೊಳಗೆ ನಮ್ಮ ಗೊಂಜಾಳ ನಾವು ಕಟ್ಟಿಂಗ್ ಮಾಡ್ಬೋದ್ರಿ. ಯಾಕೆ ರಾಜ್ಕುಮಾರ್ ಹಾಕಿದನಂದ್ರೆ ಇನ್ನು ಬರೋದು ಬ್ಯಾಸಿಗೆ ದಿವಸ ರೀ, ನಮಗೆ ನೀರು ಸಾಲುದಿಲ್ಲ. ಈ ಸಲ ಮಳೆಗಾಲ ಸರಿ ಇಲ್ರಿ, ಹಿಂಗಾಗಿ ರಾಜ್ಕುಮಾರ್ ಹಾಕೇನ್ರಿ. ರಾಜ್ಕುಮಾರ 3.5 ತಿಂಗಳದಾಗೂ ಬರ್ತೈತಿ, 2-3 ನೀರು ತಪ್ಪಿರನು ಅದಕ್ಕೆ ತಾಳ್ಕುವಂತ ಶಕ್ತಿ ಐತ್ರಿ. ಅದಕ್ಕೆ ನಾ ರಾಜ್ಕುಮಾರ್ ಬೀಜ ಹಾಕೇನ್ರಿ. ಈ ರಾಜ್ಕುಮಾರ್ ಇಳುವರಿ ಬರ್ತೈತಿ ಅಂತ ನಾ ಹಾಕಿಲ್ರಿ. ಕಮ್ಸೆ ಕಮ್ ಮೇವಾರ ಆಗಲಿ, ಕಮ್ಸೆ ಕಮ್ ನೀರೆಲ್ಲ ದಾಟಿತಂದ್ರೆ ಕಮ್ಸೆ ಕಮ್ ಇಳುವರಿ ಸಿಗ್ತದ್ರಿ. 35 ಕ್ವಿಂಟಲ್ ಲಾಸ್ಟ್ ಬರ್ತೈತೆ ಅಂತ ಹೇಳ್ಯಾರ. ನನ್ನ ಅನಿಸಿಕೆ ಪ್ರಕಾರ ಇದು 30 ಕ್ವಿಂಟಲ್ ಕೊಟ್ರೂ ಸಾಕ್ರಿ. ಯಾಕ್ರಿ, ಈ ಬ್ಯಾಸಿಗೆ ದಿನದಾಗ ನೀರು ಸಾಲುದಿಲ್ರಿ. ಹಿಂಗಾಗಿ ನಾ ಕಬ್ಬನ್ನು ನಾಟಿ ಮಾಡವಿದ್ನಿ, ಆದ್ರೆ ಮಳಿ ಸರಿಯಾಗಿ ಆಗ್ಲಿಲ್ಲ. ಮುಂದಿನ ಮಳೆಗಾಲ ಹೆಂಗೈತಿ ಗೊತ್ತಿಲ್ರಿ. ಸುಮ್ಮ ಹಾಕಿ ಯಾಕೆ ರೊಕ್ಕ ಹಾಕಿಸಿಂದ ನಾವು ಕುಂಡುದಂತ ಹೇಳಿ ಈ ರಾಜ್ಕುಮಾರ್ ಬೀಜ ಹಾಕೇನ್ರಿ. ಈ ರಾಜ್ಕುಮಾರ್ ಬೀಜ ಬೀಜ ಅಂತ ಹೇಳತ್ತೇನ್ರಿ. ಇದೇನು ಅಡ್ವರ್ಟೈಸ್ ಮಾಡತ್ತಿಲ್ಲ, ಏನು ಅವ್ರು ನನ್ನ ಪವನೇರಲ್ಲ, ಏನು ನಮ್ಮ ಅಣ್ತಂಬರಲ್ಲ. ನನಗೆ ಹಿರಿಯರು ಹೇಳಿಕೊಟ್ಟ ಪ್ರಕಾರ ರಾಜ್ಕುಮಾರ್ ಬೀಜ ಹಾಕಿದ್ರೆ ನಾವು ಫುಲ್ ಬ್ಯಾಸಿ ಬರ್ಗುಡ್ದ ನಾವು ಗೊಂಜಾಳ ಕೆತ್ತನೆ ಮಾಡಬಹುದು ಅಂತ ಹೇಳಿದಾರೆ. ನಾನೆಲ್ಲ ಕೇಳಿ ಮಾಡಿ ಇದನ್ನ ಹಾಕೇನ್ರಿ. ಭಾಳ ಇಲ್ಲಿ ತೊಳೆ ಇಳುವರಿ ಕೊಟ್ಟ ಹೋದತ್ರಿ. ನಾವು ಬಿತ್ತಿದಂಥ ಖರ್ಚರ ಕಮ್ಸೆ ಕಮ್ ಬರ್ತೈತಿ, ಎಮ್ಮೆಗಳು ಮೇವು ಆಗ್ತೈತಿ ಅಂತ ಈ ಗೊಂಜಾಳ ಹಾಕೇನ್ರಿ. ನಮ್ಮ ರೈತ ಬಾಂಧವರು ಒಬ್ಬೊಬ್ಬರ ಒಂದೊಂದು ಕಮೆಂಟ್ ಮಾಡ್ತಾರೆ ನನಗೆ, ಸರ್ ಅವ್ರು ಅಷ್ಟು ಬೆಳೆದಾರು, ಇವ್ರು ಇಷ್ಟು ಬೆಳೆದಾರು. ಸರ್ ಅವ್ರು ಅಷ್ಟು ಬೆಳೆದ್ರು, ಇವ್ರು ಇಷ್ಟು ಬೆಳೆದ್ರು, ನೀವೆಷ್ಟು ಬೆಳೆದ್ರಿ?
ಅಲ್ಲಿ ಐತ್ರಿ ಪಾಯಿಂಟ್. ಅವರು ಬೆಳೆದ್ರು ಇವರು ಬೆಳೆದ್ರು ಅಂತ ಹೇಳೋಕ್ಕಿಂತ ಚಲೋ ನಾವು ಎಷ್ಟು ಬೆಳೆದೆವು, ನಾವು ರೈತಕಿ ಒಳಗೆ ಏನು ತಿಳ್ಕೊಂಡಿವು, ನಾವು ಏನು ಮಾಡಿದ್ವು ಅನ್ನೋದು ನಮ್ಮ ಬಗ್ಗೆ ವಿಚಾರ ಮಾಡೋದು ಒಳ್ಳೇದ್ರಿ. ಅವ್ರು ಅಷ್ಟು ಬೆಳೆದಾರು ಇವ್ರು ಇಷ್ಟು ಬೆಳೆದಾರು ಅದ ಎರಡನೇ ಮಾತ್ರೆ. ನಾವು ಎಷ್ಟು ಬೆಳೆದ್ವು ಅದು ಒಂದನೇ ಮಾತ್ರೆ. ಆಯ್ತು ರೀ ವೀಕ್ಷಕರೇ, ಬಿತ್ತನೆ ಹೆಂಗೆ ಮಾಡ್ಬೇಕು ಅನ್ನೋದು ನೋಡಿದ್ರಲ್ಲ ರೈತ ಬಾಂಧವ್ರೆ. ಬಿತ್ತನೆ ಎಲ್ಲರೂ ಮಾಡ್ತಾರೆ, ಎಲ್ಲ ತರಹ ಜರ ಪರಕ್ ಇರ್ತೈತ್ರಿ. ಬಿತ್ತನೆ ಏನ್ರಿ 18 ಇಂಚ್ದಾಗೂ ಮಾಡ್ಬೋದು, 24 ಇಂಚ್ದಾಗೂ ಮಾಡ್ಬೋದು. ಯಾರು 1.5 ಫೂಟ್ ಇಡ್ತಾರೋ, ಯಾರು 2 ಫೂಟ್ ಇಡ್ತಾರೆ. 2 ಫೂಟ್ ಅಡಾಗ್ಲಿಕ್ಕೆ ಇಡುದ್ರಿ, ಗೇಣಿಗೆ ಚೋಟಿಗೆ ಕಾಳು ಹಾಕುದ. ಕಮ್ ಸೆ ಕಮ್ ಒಂದು ಎಕರೆದಾಗ 40,000 ಕಾಳು ಕೊಂಡ್ಬೇಕ್ರಿ. 40,000 ಕಾಳು ಕೂತಂಗಾದ್ರ ನಮ್ಮ ಇಳುವರಿ ಹೇಳ್ದಂಗೆ ಬರ್ತೈತ್ರಿ. ನಾವು ಮಾಡ್ಕೋದು ನಮ್ಮ ಕೈಯಾಗತ್ರಿ. 40,000 ಕಾಳು ಕೊಂಡು ಬೇಕಾರ ಕಮ್ ಸೆ ಕಮ್ ಒಂದು ಎಕರೆ ಪೂರ ಕರೆಕ್ಟಾಗಿರ್ಬೇಕ್ರಿ. ನನ್ನ ಬದು ಹೋತು, ನನ್ನ ಹಾದಿ ಹೋತು, ನನ್ನ ಮೂಲ್ಯಾಗ ತಿರುವಲಿಲ್ಲ ಅಂತೇಳಿ ಕಮ್ ಸೆ ಕಮ್ ಒಂದು 5,000 ಕಾಳರೇ ಮೈನಸ್ ಆಗ್ತಾವ್ರಿ ಇದ್ರಾಗ. 40,000ಕ್ಕೆ 40,000 ಕಾಳು ಕುಂಡುದಿಲ್ರಿ. 40,000ಕ್ಕೆ 40,000 ಕಾಳು ಕೊಂಡು ಬೇಕಾದ್ರೆ ಒಂದು ಎಕರೆ ಪೂರ ಇರ್ಬೇಕ್ರಿ. ಅದು ಒಂದು ಎಕರೆದಾಗ ನಮ್ಮ ಒಡ್ಡಾತು, ಆದಾತು, ಈದಾತು ಎಲ್ಲ ಹೋಗ್ತತ್ರಿ. ಸೈಡ್ದಾಗ ಸರಿಯಾಗಿ ನಾವು ಉಳುಮೆ ಮಾಡಿರೋದಿಲ್ಲ, ಟ್ರಾಕ್ಟರ್ ಹತ್ತಿರೋದಿಲ್ಲ. ಈಗೇನ್ರಿ ಎತ್ತಲಿಂದನೂ ಬಿತ್ತನೆ ಮಾಡ್ತಾರು, ಟ್ರಾಕ್ಟರ್ನಿಂದನೂ ಬಿತ್ತನೆ ಮಾಡ್ತಾರು. ಎತ್ತುಗಳದಿಂದ ಮಾಡ್ರನು ಅದ ಹಾಡೈತಿ, ಟ್ರಾಕ್ಟರ್ದಿಂದ ಮಾಡ್ರನು ಅದ ಹಾಡೈತ್ರಿ. ಯಾಕೆ ಹೇಳ್ರಿ, ಮೂಲಿ ಒಳಗ ಹತ್ತುದಿಲ್ರಿ, ದಂಡಿ ಒಳಗ ಸರಿಯಾಗಿ ಹತ್ತುದಿಲ್ಲ. ಏನ ನಮ್ಮ ಇಳುವರಿ ಬರ್ಬೇಕಾದ್ರೆ ನಡುವ ಬರ್ಬೇಕ್ರಿ. ಯಾವ್ದ ಬೆಳಿತವ್ರ ನೀವು ನೋಡಿದಾಗ ಈಗ ಕರೆಕ್ಟಾಗಿ ನೀವು ಮನಸ್ಸು ಹಾಕ್ರಿ ನಿಮ್ಮ ಬೆಳೆ ಮೇಲೆ. ನಿಮ್ಮ ಬೆಳೆ ಸೈಡ್ದಾಗಲಿ ಮೂಲ್ಯಾಗಲಿ ಒಳಗೆ ಎಷ್ಟು ಎದ್ದು ಬಂದೈತ್ಲ ಅಷ್ಟು ಬಂದಿರೋದಿಲ್ರಿ. ಆದ್ರೆ ನಮ್ಮ ಉಳಿಮೆ ಸರಿಯಾಗಿದ್ರೆ ಎಲ್ಲ ಕಡೆ ಸರಿಯಾಗಿ ಬರ್ತೈತ್ರಿ. ಅಂದಾಗ 40,000 ಕಾಳು ಕುಣ್ತಾವ್ರಿ, ಇಲ್ಲಾಂದ್ರೆ 35,000 ಕಾಳಾದ್ರ ಭಾಳ ಆತ್ರಿ. ಇಷ್ಟು ಹೇಳಿ ನಾನು ವಿಡಿಯೋ ಮುಗಿಸ್ತೀನಿ. ವಿಡಿಯೋದಾಗ ಏನರ ಸ್ವಲ್ಪ ಇಲ್ಲ ಸ್ವಲ್ಪ ಆಡೆ ಬಂದಿತ್ತಾನ ನನಗೂ ಕಮೆಂಟ್ದಾಗ ಹೇಳ್ರಿ. ವಿಡಿಯೋ ಸ್ವಲ್ಪ ಲೈಕ್ ಆಗಿತ್ತ ಲೈಕ್ ಮಾಡ್ರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಾ ಹಾಕುವಂಥ ವಿಡಿಯೋ ನೀವು ನೋಡ್ತಾ ಇರ್ರಿ. ಎಲ್ಲ ರೈತಗೆ ವಿಡಿಯೋ ಇರ್ತಾವೆ. ಹೋಗಿ ಬರೋಣ್ರಿ ರೈತ ಬಾಂಧವ್ರೆ. ಜೈ ಹಿಂದ್.